Snow Music Studio.
Mulbagal ತಾಲೂಕಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರನ್ನಾಗಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಗೌರವಾನ್ವಿತ ಮಾಜಿ ಪ್ರಧಾನಿಗಳು ಆದಂಥ HD ದೇವೇಗೌಡರು ನೇಮಕಾತಿ ಆದೇಶ ಪತ್ರವನ್ನು ಕಳಿಸ್ಕೊಟ್ಟಿದ್ದಾರೆ. ಅವರ ಆದೇಶದಂತೆ ಇವತ್ತು ಈ ಒಂದು ಪ್ರೆಸ್ ಮೀಟನ್ನು ಆಯೋಜಿಸಿದ್ವಿ. ಇದುವರೆಗೂ ಅಧ್ಯಕ್ಷರಾಗಿದ್ದಂಥ ಶ್ರೀ ಆಲಂಗೂರು ಶಿವಣ್ಣವರನ್ನು ಬೇರೆ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಆಯ್ಕೆ ಮಾಡ್ತೀವಿ. ಅವರಿಗೆ ಮತ್ತೆ ಬೇರೆ ಜವಾಬ್ದಾರಿಯನ್ನು, ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನೀಡ್ತೀವಿ ಅಂಥೇಳಿ ನೀವು ತಾಲೂಕಿನ ಅಧ್ಯಕ್ಷರಾಗಿ ಆದೇಶ ಪತ್ರವನ್ನು ಪಡೆದ ನಂತರ ನೀವು ಕಾರ್ಯನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಪಕ್ಷವನ್ನು ಬಲಪಡಿಸೋದಕ್ಕೆ, ಪಕ್ಷವನ್ನು ಸದೃಢಗೊಳಿಸೋದಕ್ಕೆ ನೀವು ಕಾರ್ಯೋನ್ಮುಖರಾಗಬೇಕು ಅನ್ನೋದು ಒಂದು ಪತ್ರ ಕಳಿಸಿದ ಮೇರೆಗೆ ಇವತ್ತು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಅಧ್ಯಕ್ಷರ ಒಂದು ಪತ್ರ ಬಂದ ನಂತರ ಎಲ್ಲ ಮುಖಂಡರನ್ನೇ ಮಾತಾಡಿ ಮತ್ತು ಎಲ್ಲ ಮುಖಂಡರ ಒಂದು ಸಭೆಯನ್ನು ನಡೆಸಿ ಮುಂದಿನ ದಿನಗಳಲ್ಲಿ ಈ ಒಂದು ಪಕ್ಷವನ್ನು ಸದೃಢ ಮಾಡೋದಕ್ಕೆ ಏನೇನು ಕಾರ್ಯಗಳನ್ನು ಮಾಡಬೇಕು ಅವುಗಳನ್ನು ನಾವು ಮಾಡೋದಕ್ಕೆ ಮುಂದುವರಿತೇವೆ. ಮುಖ್ಯವಾಗಿ ಪ್ರಥಮ ನನ್ನ ಕರ್ತವ್ಯ ಅಂತಂದರೆ ನಮ್ಮ ಗುರುಗಳು, ಮಾಜಿ ಮಂತ್ರಿಗಳು ದಿವಂಗತ ಆಲಂಗೂರು ಶ್ರೀನಿವಾಸರವರ ಪುತ್ಥಳಿ ಏನಿದೆ ಅದನ್ನು ಅನಾವರಣಗೊಳಿಸೋದಕ್ಕೆ ನಾವು ಬಹಳಷ್ಟು ಹೋಗಿ ಶ್ರಮ ವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಏನು ಎಲ್ಲ ಹೋಬಳಿ ಮಟ್ಟದಲ್ಲಿ ಸಮಾವೇಶಗಳನ್ನು ನಡೆಸಿ ನಮ್ಮ ಪಕ್ಷವನ್ನು ಸದೃಢಗೊಳಿಸೋ ಬಗ್ಗೆ ಕಾರ್ಯೋನ್ಮುಖನಾಗಬೇಕು ಅಂತಿದ್ದೀನಿ. ಮತ್ತು ಇಂದಿನ ಅಧ್ಯಕ್ಷರಾದಂಥ ಶ್ರೀ ಆಲಂಗೂರು ಶಿವಣ್ಣವರ ಒಂದು ಸಹಕಾರ ಮತ್ತು ಅವರ ಸಲಹೆ ಮೇರೆಗೆ ನಾನು ಪಕ್ಷವನ್ನು ಎಲ್ಲ ಮುಖಂಡರ ಒಂದು ಸಲಹೆಗಳನ್ನು ಪಡೆದು ಪಕ್ಷವನ್ನು ಬಲಪಡಿಸೋದಕ್ಕೆ ಶ್ರಮಿಸ್ತೇನೆ. ಮತ್ತು ಎಲ್ಲ ವರ್ಗಗಳಿಗೂ ಕೂಡ ಅಲ್ಪಸಂಖ್ಯಾತರಲ್ಲಿ ಮತ್ತು ಬೇರೆ ಎಲ್ಲ ವರ್ಗಗಳು, ಹಿಂದುಳಿದ ವರ್ಗಗಳು, ಎಲ್ಲ ವರ್ಗಗಳಿಗೂ ಕೂಡ ನಾವು ನಮ್ಮ ಪಕ್ಷದಲ್ಲಿ ಆದ್ಯತೆ ನೀಡಿ ಎಲ್ಲರೂ ಕೂಡ ಈ ಪಕ್ಷದ ಜೊತೆ ಅಭಿವೃದ್ಧಿಗೆ ಸಹಕಾರ ಮಾಡೋ ನಿಟ್ಟಿನಲ್ಲಿ ನಾನು ಕ್ರಮ ಕೈಗೊಳ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಏನು ನಗರಸಭೆ ಚುನಾವಣೆ ಬರ್ತದೆ ಮತ್ತು ಏನು ಪಾರ್ಲಿಮೆಂಟ್ ಚುನಾವಣೆ ಬರ್ತದೆ. ಈ ಎರಡು ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷದಿಂದ ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಎಲ್ಲ ಮುಖಂಡರನ್ನು ಮತ್ತು ಕಾರ್ಯಕರ್ತರನ್ನು ಈಗಲಿಂದನೇ ಹುರಿದುಂಬಿಸೋದಕ್ಕೆ ನಾವು ಪ್ರಾರಂಭ ಮಾಡ್ತೀವಿ ಅಂತ, ಮತ್ತು ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಒಂದು ಸಭೆಯನ್ನು ಕೂಡ ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇನ್ನೂ ಅನೇಕ ಜವಾಬ್ದಾರಿಗಳನ್ನು ನಮ್ಮ ಕೇಂದ್ರ ಸಮಿತಿ ಮತ್ತು ಜಿಲ್ಲಾ ಸಮಿತಿಗಳು ಹತ್ತಿರದಲ್ಲೇ ಪದಾಧಿಕಾರಿಗಳ ಒಂದು ಇದನ್ನು ಬಿಡುಗಡೆ ಮಾಡಲಿದೆ. ಆ ಒಂದು ತದನಂತರ ಇಲ್ಲಿ ಮುಳಬಾಗಿಲಿನ ಮಟ್ಟದಲ್ಲಿ ಮುಖಂಡರ ಒಂದು ಸಹಕಾರದಲ್ಲಿ ಯಾರ್ಯಾರು ಇವುಗಳನ್ನು ವಿಂಗ್ಸ್ ಮಾಡಬೇಕೋ ಅವನ್ನೆಲ್ಲ ಕೂಡ ನಾವು ಮಾಡೋದಕ್ಕೆ ಅನುವು ಮಾಡ್ಕೊಳ್ಳೋಕ್ಕೆ ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ. ಮತ್ತು ಎಲ್ಲರನ್ನೂ ಕೂಡ ಒಟ್ಟಾಗಿ ಜೊತೆಯಾಗಿ ತೆಗೆದುಕೊಂಡು ಹೋಗೋದಕ್ಕೆ ಈ ಮೂಲಕ ನಾವು ಸಿದ್ಧ ಇದ್ದೀವಿ ಅಂತ ನಾನು ನಿಮ್ಗೆ ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.